ಅಯೋಧ್ಯೆಯ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು ಮಾತಾಡಬೇಕು. ನಿನ್ನೆ ಎಷ್ಟರ ಮಟ್ಟಿಗೆ ನೂಕು ನುಗ್ಗಲಿತ್ತು ಅದೆಲ್ಲ ವಿವರಗಳನ್ನು ಕೊಟ್ಟಿದ್ವಿ. ನಿನ್ನೆ ಸ್ವತಃ DGPನೇ ಬಂದು ಸ್ಥಳದಲ್ಲಿ ಕೂತಿದ್ರಂತೆ ಇದೆಲ್ಲವನ್ನು ಕೂಡ ನಿಭಾಯಿಸಲಿಕ್ಕೆ. ಈಗೆಲ್ಲವೂ ಕೂಡ ಸರಾಗ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ವಿಪರೀತ ಜನಸಂದಣಿ. ಯಾರಾದರೂ ಅಯೋಧ್ಯೆಗೆ ಹೋಗಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ ದಯವಿಟ್ಟು ಮುಂದಕ್ಕೆ ಹಾಕ್ಕೊಳ್ಳಿ. ಉತ್ತರ ಪ್ರದೇಶ ಸರ್ಕಾರನೇ ಮನವಿ ಮಾಡ್ಕೊಂಡ್ಬಿಟ್ಟಿದೆ, ದಯವಿಟ್ಟು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರಬೇಡಿ ಅಂತ. ಬೆಳಗ್ಗಿಂದಲೇ ರಾಮನ ದರ್ಶನಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ ತಂಡೋಪತಂಡವಾಗಿ. ಪಾದಯಾತ್ರೆ ಮುಖಾಂತರ, ಭಜನೆ ಮಾಡೋದ್ರ ಮುಖಾಂತರ ದರ್ಶನಕ್ಕೆ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಿನ್ನೆ ಎಷ್ಟರ ಮಟ್ಟಿಗೆ ಜನ ಓಡಿದ್ರು, ಅಲ್ಲಿಂದ ನುಗ್ಗಕ್ಕೆ ಪ್ರಯತ್ನ ಪಟ್ಟಿದ್ರು, ಎಷ್ಟರ ಮಟ್ಟಿಗೆ ಅಸ್ತವ್ಯಸ್ತ ಆಯಿತು ಅದೆಲ್ಲ ಗೊತ್ತಾಯಿತು. ಅದಾದಮೇಲೆ ಖುದ್ದು ಹಿರಿಯ ಅಧಿಕಾರಿಗಳೇ ಬಂದು ನಿಂತರು, ಎಲ್ಲವನ್ನೂ ಕೂಡ ಸುಸೂತ್ರವಾಗಿ ನಿಭಾಯಿಸುವಂಥ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೊಂಡರು. ಈಗ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ. ವಿಪರೀತವಾದಂಥ ಚಳಿ, ಕೊರೆಯುವ ಚಳಿ, ಆ ಚಳಿಯನ್ನು ಕೂಡ ಲೆಕ್ಕಿಸದೆ ರಾಮಭಕ್ತರ ಹಿಂಡು ದಂಡು ಬರ್ತಾ ಇರುವಂಥದ್ದು. ಎಲ್ಲಿ ನೋಡಿದ್ರಲ್ಲಿ ಘೋಷಣೆಗಳು.
ಜಗದೀಶ್ ಚಿಯಾ ಬೆಳೆದು ಕ್ವಿಂಟಾಲ್ಗೆ 30,000 ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಕಡೆಗೆ ಅಯೋಧ್ಯೆಗೆ ಬರ್ತಿರುವಂಥ ಭಕ್ತಾದಿಗಳು, ಒಂದು ಕಡೆಗೆ ರಾಮನ ದರ್ಶನವನ್ನು ಪಡೆಯುವಂಥದ್ದು. ಇದೆಲ್ಲದರ ಜೊತೆಗೆ ಏನು ಅಂತಂದ್ರೆ ಅಲ್ಲಿ ಅದನ್ನು ಕಾಯುವಂಥವನು ಯಾರು ಅಂತಂದರೆ ಹನುಮಂತ. ಯಾಕಂದರೆ ಅಲ್ಲಿ ಕಾಯುವಂಥ ಕೆಲಸ ಅವನದೇನೆ. ಸೊ ಹಂಗಾಗಿ ಏನಾದರೂ ಕೊತವಾಲ ಅವನು. ಸೊ ಅಲ್ಲಿನ ದರ್ಶನಕ್ಕೂ ಕೂಡ ಹನುಮಾನ್ ಗಡಿಗೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಹೋಗ್ತಾ ಇದ್ದಾರೆ. ಬನ್ನಿ, ಇಬ್ಬಿಬ್ಬರು ಪ್ರತಿನಿಧಿಗಳು ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ಹರೀಶ್ ನಮ್ಮೊಂದಿಗೆ ಹನುಮಾನ್ ಗಡಿಯ ಮುಂಭಾಗದಲ್ಲಿ ಹರೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದಿಂದ ಶುರು ಮಾಡ್ತಾ ಇದ್ದೀನಿ. ಪ್ರಮೋದ್, ನಾವು ನೋಡ್ತಾ ಇದ್ದೀವಿ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಜನಗಳು ಬರ್ತಾ ಇರುವಂಥದ್ದು. ನಿನ್ನೆ ಆದಂಥ ನೂಕು ನುಗ್ಗಲು, ಇದಾದಮೇಲೆ ಸರ್ಕಾರ ಮನವಿ ಮಾಡ್ಕೊಂಡ್ಬಿಡ್ತು, ದಯಮಾಡಿ ಜನ ದೊಡ್ಡ ಸಂಖ್ಯೆಯಲ್ಲಿ ಬರಬೇಡಿ ಅನ್ನುವಂಥ ಮನವಿನೂ ಕೂಡ ಮಾಡ್ಕೊಡ್ತು. ಆದರೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಚಳಿಯನ್ನು ಲೆಕ್ಕಿಸದೆ 6-6, 7-7 ಲಕ್ಷ ಜನ ಒಂದು ದಿನಕ್ಕೆ ಬಂದುಬಿಟ್ರೆ ಗತಿ ಏನಾಗಬೇಕು, ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ, ಅದೆಲ್ಲವನ್ನು ಕೂಡ ಹೇಗೆ ನಿಭಾಯಿಸ್ತಾ ಇದೆ ವ್ಯವಸ್ಥೆ? ಪ್ರಮೋದ್.
ರಂಗನಾಥ್, ಈಗ ಅಯೋಧ್ಯೆಯಲ್ಲಿ ಕಡಿಮೆ ಅಂದ್ರೂ 5 ಡಿಗ್ರಿ ಸೆಲ್ಸಿಯಸ್ ಇದೆ. 5 ಡಿಗ್ರಿ ಸೆಲ್ಸಿಯಸ್ ಇದ್ರೂ ಕೂಡ ಬೆಳಗ್ಗೆಯಿಂದ ಇಲ್ಲಿವರೆಗೆ ಅಂದ್ರೆ 6 ಗಂಟೆಯಿಂದ ಇಲ್ಲಿವರೆಗೂ ಸುಮಾರು 30,000ಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಸರಿಯೂ ನದಿಯಲ್ಲಿ ಸ್ನಾನ ಮಾಡಿ ರಾಮನ ದರ್ಶನವನ್ನ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಾನೀಗ ಜನ್ಮಭೂಮಿಯ ಮುಂಭಾಗದಲ್ಲೇ ಇದ್ದೀನಿ. ನಿನ್ನೆ ಈ ಗೇಟ್ ಬಳಿ ಸಾಕಷ್ಟು ಕಿಯೋಟಿಕ್ ಆದಂತ ಅಂದ್ರೆ ನೂಕು ನುಗ್ಗಲಾದಂತ ಒಂದು ಸನ್ನಿವೇಶ ಎದುರಾಗಿತ್ತು. ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಯಾಕಂದ್ರೆ ಕೇವಲ ಪ್ರಾಣ ಪ್ರತಿಷ್ಠಾಪನೆ ಆಗಿ ಒಂದಿನ ಆಗಿತ್ತು, ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬಂದ್ಬಿಟ್ಟಿದ್ರು. ಅವರನ್ನ ಸರಿಯಾಗಿ ಸರದಿ ಸಾಲಿನಲ್ಲಿ ಕಳಿಸೋದೇ ದೊಡ್ಡ ಕಷ್ಟ. ಜೊತೆಗೆ ಅಲ್ಲೂ ಕೂಡ ಇನ್ನು ಮಂಡಲ ಪೂಜೆ ನಡೀತಾ ಇದೆ ದೇವಸ್ಥಾನದ ಒಳಭಾಗದಲ್ಲೂ ರಂಗನಾಥ್. ಈ ಕಾರಣಕ್ಕೋಸ್ಕರ ಅಲ್ಲಿ ವಿಧಿವಿಧಾನಗಳಿರುತ್ತೆ, ಏಕಾಏಕಿ ಬಿಡೋದಕ್ಕೆ ಸಾಧ್ಯವಾಗಲ್ಲ. ಇನ್ನೊಂದ್ ಕಡೆ ಗೇಟ್ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದ್ಬಿಟ್ಟಿದ್ರು, ನೂಕು ನುಗ್ಗಲು ಉಂಟಾಗಿತ್ತು. ಆದ್ರೆ ಇವತ್ತು ತುಂಬಾ ಸಲೀಸಾಗಿ ನೋಡ್ಬೋದು. ಈಗಾಗಲೇ ನಾವು ಮಂದಿರ ಏನಿದೆ, ಮಂದಿರದ ಬಲಭಾಗದಿಂದ ನೇರವಾದಂತಹ ಕ್ಯೂಗಳು ಬರ್ತಾ ಇದೆ. ಕೇವಲ 1 ಗಂಟೆಯಲ್ಲಿ, ಬೆಳಗಿನ ಅವಧಿಯಲ್ಲಿ 1 ಗಂಟೆಯಲ್ಲಿ ದರ್ಶನ ಮಾಡಿ ಹೊರಗಡೆ ಬರ್ಬೋದು. ಅಫ್ಕೋರ್ಸ್ 2-3 ಎಕ್ಸಿಟ್ ಇದೆ, ಎಂಟ್ರಿ ಮಾತ್ರ ಒಂದೇ ಮಾಡಲಾಗಿದೆ. ಅಂದ್ರೆ ಏಕಾಏಕಿ ಎಲ್ಲರೂ ಕೂಡ ಒಳಗಡೆ ನುಗ್ಗರೆ ಕಷ್ಟವಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಎಂಟ್ರಿಯನ್ನ ಮಾಡಲಾಗಿದೆ. ಇದ್ರ ಜೊತೆ ಜೊತೆಗೆ ಭದ್ರತೆ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಿಯೋಜನೆ ಮಾಡಲಾಗಿದೆ. ನಿನ್ನೆ ಯಾವುದೇ ರೀತಿಯಂತಹ ಕ್ಯೂಗಳು ಅಷ್ಟಾಗಿ ಇರ್ಲಿಲ್ಲ. ಅಂದ್ರೆ ಯಾರು ಬರ್ತಿದ್ರೋ ಅವರನ್ನ ತಪಾಸಣೆ ಮಾಡಿ ಕೂಡ ಬಿಡ್ಬೇಕಾಗತ್ತೆ. ಬಂದವ್ರನ್ನೆಲ್ಲ ಒಳಗಡೆ ಬಿಡ್ತಾ ಇದ್ರು, ಆದ್ರೆ ಸ್ವಲ್ಪ ಕಿಯೋಟಿಕ್ ಆದಂತ ಸನ್ನಿವೇಶ ಕೂಡ ಆಯ್ತು. ಈಗ ನಮ್ಮ ಜೊತೆಗೆ ಕರ್ನಾಟಕದಿಂದ ಬಂದಿರುವಂತ ಕೆಲವೊಂದಿಷ್ಟು ಭಕ್ತರು ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ರಂಗನಾಥ್ ಏನ್ ಹೇಳ್ತಾರೆ ಕೇಳೋಣ. ಸರ್, ನಿನ್ನೆ ತುಂಬಾ ಸಮಸ್ಯೆ ಆಗಿತ್ತು, ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ನೀವು ಎಷ್ಟೊತ್ತಿಗೆ ಬಂದ್ರಿ, ಎಷ್ಟೊತ್ತಿಗೆ ಒಳಗಡೆ ಹೋದ್ರಿ, ವ್ಯವಸ್ಥೆ ಹೇಗಿದೆ, ಅದ್ರ ಬಗ್ಗೆ ಹೇಳ್ಬೋದಾ?
ಸರ್, ನಾವು ಇವತ್ತು ಬೆಳಗ್ಗೆ 5 ಗಂಟೆಗೆ ಬಂದ್ವಿ. 5 ಗಂಟೆಗೆ ಬಂದ್ವಿ, 1 ಅವರಲ್ಲಿ ದರ್ಶನ ಆಗೋಯ್ತು. ವ್ಯವಸ್ಥೆ ತುಂಬ ಅದ್ಭುತವಾಗಿದೆ, ತುಂಬ ಅದ್ಭುತ ಅಂದರೆ ತುಂಬ ಅದ್ಭುತವಾಗಿದೆ. ಒಂದು ಸೈಡ್ ಎಂಟ್ರಿ ಇದೆ, ಇನ್ನೊಂದು ಸೈಡ್ ಎಕ್ಸಿಟ್ ಇದೆ. ಯಾರು ಭಯ ಪಡೋದೇ ಬೇಡ, ಈಸಿಯಾಗಿ ದರ್ಶನ ಆಗಿ ಬಂದ್ಬಿಡುತ್ತೆ ಒಂದು ಅವರಲ್ಲಿ. 2019ರಲ್ಲಿ ಬಂದಿದ್ವಿ ನಾವು. ಆವಾಗ ರಾಮ ಇದ್ರ ಟೆಂಟಲ್ಲಿ ಇದ್ದರು. 24ರಲ್ಲಿ ಬಂದಿದ್ದೀವಿ, ಭವ್ಯವಾದ ಮಂದಿರಲ್ಲಿದ್ದಾರೆ. ಅದಕ್ಕಿಂತ ಸಂತೋಷ ಇನ್ನೇನಿಲ್ಲ ನಮಗೆ.
ಸರ್, ಆಮೇಲೆ ಬರೋರಿಗೆ ಅಂದ್ರೆ ಕರ್ನಾಟಕದಿಂದ ಯಾರು ಬರ್ತಾರೆ, ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ ಅನ್ನೋದು ಅವ್ರಿಗೊಂದು ಭಾವನೆ ಇರ್ತದೆ. ಅದ್ರ ಜೊತೆ ಜೊತೆಗೆ ಒಳಗಡೆ ಏನೇನೆಲ್ಲ ತಗೊಂಡು ಹೋಗ್ಬಾರ್ದು ಅಂದ್ರೆ ಗ್ಯಾಜೆಟ್ಸ್ಗಳಿರ್ಬೋದು, ಮೊಬೈಲ್ ಇರ್ಬೋದು, ಚಪ್ಪಲಿ ಇರ್ಬೋದು,
ಎಲೆಕ್ಟ್ರಾನಿಕ್ ಐಟಮ್ಸ್ ಏನು ಬಿಡ್ತಾ ಇಲ್ಲ, ಕೀಸು ಬಿಡ್ತಾ ಇಲ್ಲ, ಕಾರ್ ಕೀಸು ಬಿಡ್ತಾ ಇಲ್ಲ ಒಳಗಡೆ.
ವಾಚು ಏನೇ ಒಂದಿದ್ರು ನಾವು ಅಲ್ಲೇ ಇಟ್ಟು ಹೋಗ್ಬೇಕು.
ವಾಚು, ಮೊಬೈಲು, ಪರ್ಸು ಏನು ಬಿಡ್ತಾ ಇಲ್ಲ. ಅಮೌಂಟ್ ಒಂದು ಬಿಟ್ಟರೆ ಏನೇನು ಬಿಡ್ತಾ ಇಲ್ಲ ಒಳಗೆ. ನಿನ್ನೆ ಬಿಡ್ತಿದ್ರು, ಇವತ್ತಿಂದ ಫುಲ್ ಕಂಟ್ರೋಲ್ ಮಾಡ್ಬಿಟ್ಟಾರೆ, ಫುಲ್ ಬಂದ್.
ನಿನ್ನೆನೂ ದರ್ಶನ ಮಾಡಿದ್ವಿ, ಆದರೆ ಇಷ್ಟು ರಿಸ್ಟ್ರಿಕ್ಷನ್ ಇರಲಿಲ್ಲ. ಬೇಗ ಹೋಗಿ ಬೇಗ ಬಂದ್ವಿ. ಈಗ ಮೊಬೈಲು ಎಲ್ಲ ಹಿಡಿತಾ ಇದ್ದಾರೆ, ಮೊಬೈಲ್ ಗಿಬೈಲ್ ಏನೂ ಒಳಗೆ ಬಿಡ್ತಾಯಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಬಟ್ 2 ದಿನ ಆಗಿರೋದಷ್ಟೇ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸರಿಯೂ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಿದ್ದಾರೆ, ನೋಡ್ತಾ ಇದೀನಿ. ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಪರಿಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವು ರಾಮನ್ ಭಕ್ತರು ಬೇರೆ.
ಜೈ ಶ್ರೀರಾಮ್. ಬೆಂಗಳೂರಿಂದ ಬಂದಿರೋದು, ಬೆಂಗಳೂರಿಂದ ಬೈಕಲ್ಲಿ ಬಂದಿರೋದು ಬಹಳ ಒಂದು ಖುಷಿ ಸಂಗತಿ. ಕೋಟಿ ಜನರ ಕನಸು ಕಣ್ಣಲ್ಲಿ ನೋಡೋದೇ ಖುಷಿ. ಅದ್ಭುತವಾದ ವ್ಯವಸ್ಥೆ ಇದೆ, ಆರಾಮ್ಸೆ ಎಲ್ಲರೂ ಬರ್ಬೋದು. ನಂಗೆ ಈಗ ಬೇಜಾರಾಗ್ತಿದೆ ಫ್ಯಾಮಿಲಿಯವರನ್ನು ಕರ್ಕೊಂಡು ಬರ್ಲಿಲ್ಲ ಅಂತ. ಅಲ್ಲಿ ಬೆಂಗಳೂರಲ್ಲಿ ಇದ್ಕೊಂಡು ಜನ ಹೇಳ್ತಿದ್ರು ರಶ್ ಇರ್ಬೋದು ಅಂತ, ಬಟ್ ಇಲ್ಲಿ ಆರಾಮ್ಸೆ ದರ್ಶನ ಆಗ್ತಿದೆ. ಎಲ್ಲರೂ ಬನ್ನಿ, ಶ್ರೀರಾಮನ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್.
ರಂಗನಾಥ್, ಇದ್ರ ಜೊತೆಗೆ ಒಂದು ಮಾಹಿತಿ ಸಿಗ್ತಾ ಇದೆ ನಮ್ಗೇನಪ್ಪಾ ಅಂದ್ರೆ, ಈಗಾಗಲೇ ಅಯೋಧ್ಯೆಗೆ ಯಾವ್ಯಾವ ದೊಡ್ಡ ದೊಡ್ಡ ಬಸ್ಗಳು ಬರುತ್ತೆ ಅಂದ್ರೆ ಮಾಸ್ ವೆಹಿಕಲ್ ಅಂತ ಹೇಳ್ತೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಕರ್ಕೊಂಡ್ ಬರುವಂತ ಬಸ್ಗಳು, ಅದನ್ನ ಈಗ ನಿರ್ಬಂಧ ಮಾಡಲಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಏಕಕಾಲದಲ್ಲಿ ಬಂದ್ಬಿಟ್ಟು ಆವಾಗ ಇನ್ನಷ್ಟು ರಶ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದು ಒಂದು ಕಾರಣ, ಅಂದ್ರೆ ಭಕ್ತಾದಿಗಳ ಸಂಖ್ಯೆಯಲ್ಲಿ ಸ್ವಲ್ಪ ನಿಯಂತ್ರಣ ಮಾಡೋದಕ್ಕೆ ಇದು ಒಂದು ಕಾರಣ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಜನ್ಮಭೂಮಿಯಿಂದ ರಾಮ ಮಂದಿರದ ಕಂಡು ಬರ್ತಾ ಇರುವಂತಹ ದೃಶ್ಯ ಇದು ರಂಗನಾಥ್.
ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ ಪ್ರಮೋದ್, ಇನ್ನಷ್ಟು ನಿಮ್ಮ ಜೊತೆ ನಾವು ಮಾತಾಡ್ತೀವಿ. ಇದೆಲ್ಲದರ ಜೊತೆಗೆ ಹನುಮಾನ್ ಗಡಿಯ ಹತ್ರನೇ ಇದ್ದಾರೆ ನಮ್ಮ ಇನ್ನೊಬ್ಬ ಪ್ರತಿನಿಧಿ ಹರೀಶ್. ಹರೀಶ್, ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ? ಮೊದಲನೇ ದಿವಸ ಬಹಳ ಭಕ್ತಾದಿಗಳು ಬಂದರು ಅಂತ, ಎರಡನೇ ದಿವಸ ಸ್ವಲ್ಪ ಕಡಿಮೆ ಇದ್ರು ಭಕ್ತರು ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ?
ರಂಗನಾಥ್, ಅಯೋಧ್ಯೆಯ ಅಧಿಪತಿ ಅಂತಂದ್ರೆ ಅದು ಹನುಮಾನ್. ನಾನೀಗ ಹನುಮಾನ್ ಮಂದಿರದ ಮುಂಭಾಗದಲ್ಲಿದ್ದೇನೆ. ಹನುಮಾನ್ ಮಂದಿರದಲ್ಲಿ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಅಯೋಧ್ಯೆಗೆ ಯಾರೇ ಬಂದು ಭೇಟಿ ಕೊಟ್ರೆ ಫಸ್ಟ್ ಹನುಮಾನ್ ಗಡಿಗೆ ಬಂದು ಇಲ್ಲಿ ಹನುಮಾನ್ ಅವರ ದರ್ಶನವನ್ನ ಪಡೆದು ನಂತರ ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾರೆ. ಇವತ್ತು ಕೂಡ ಸಾಕಷ್ಟು ಮಂದಿ ರಾಮ ಭಕ್ತರು ಬರ್ತಾ ಇದ್ದಾರೆ. ಹನುಮಾನ್ ಗಡಿಗೆ ಭೇಟಿಯನ್ನು ಕೊಟ್ಟು ನಂತರ ರಾಮ ಮಂದಿರಕ್ಕೆ ಹೋಗ್ತಾ ಇರುವಂತಹ ದೃಶ್ಯನ ನೋಡ್ಬೋದು. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. CRPF ತಂಡವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿರುವುದನ್ನು ನೋಡಬಹುದು. ನಿನ್ನೆ ಮಂಗಳವಾರ ಆಗಿತ್ತು. ಮಂಗಳವಾರ ಆಗಿದ್ರಿಂದ ಆ ಮಂಗಳವಾರವನ್ನ ಹನುಮಾನ್ ದಿವಸ ಅಂತ ಕರೀತಾರೆ. ಹಾಗಾಗಿ ನಿನ್ನೆ ಸಾಕಷ್ಟು ಸಂಖ್ಯೆಯಲ್ಲಿ ಹನುಮಾನ್ ಗಡಿಗೆ ಜನ ಹರಿದು ಬಂದಿದ್ರು. ಹೀಗಾಗಿ ಇಲ್ಲಿ ನೂಕು ನುಗ್ಗಲು ಆಗಿತ್ತು. ಮತ್ತೆ ಭಕ್ತರನ್ನ ನಿಯಂತ್ರಿಸೋದು ಕೂಡ ಬಹಳಷ್ಟು ಕಷ್ಟ ಆಗಿತ್ತು. ಹೀಗಾಗಿ ಸಾಕಷ್ಟು ಮಂದಿ ಈಗ ಪೊಲೀಸರು ನಿಯೋಜನೆ ಮಾಡ್ತಿರುವಂತದ್ದು. ಮುನ್ನೆಚ್ಚರಿಕೆ ಕ್ರಮವಾಗಿ ಸಾಕಷ್ಟು ಭದ್ರತೆಯನ್ನ ತೆಗೆದುಕೊಳ್ಳಲಾಗಿದೆ. ನಾನು ಇಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಒಬ್ರು ಭಕ್ತರಿದ್ದಾರೆ. ಅಪ್ಕ ಮಂದಿರ ದರ್ಶನ ಹುವಾ?
मेरा मंदिर सुबह से हो गया, बहुत ही अच्छे से दर्शन हुआ है। ज़्यादा भीड़ है लेकिन पता नहीं क्यों ऐसे लगता है कि ज़्यादा समय नहीं लगा है। पुलिस व्यवस्था और पुलिस कर्मी जो हैं बहुत अच्छे से अपनी ड्यूटी निभा रहे हैं। बहुत ही अच्छा लग रहा है। यहाँ ना ठंडी लग रही है ना गर्मी लग रही है, पता नहीं कैसा मौसम है। ऐसे लग रहा है कि ये डिवाइन मौसम है पूरा, बहुत ही अच्छा लग रहा है।
ಚಳಿ ಇದ್ರೂ ಕೂಡ ನಾವು ದರ್ಶನವನ್ನ ಮಾಡ್ತಾ ಇದೀವಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆ ರಾಮ ಮಂದಿರದ ಹೊರಗಡೆ ಯಾವ ರೀತಿ ಭದ್ರತೆಯನ್ನ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯಾದಂತಹ ಭದ್ರತೆ ಹನುಮಾನ್ ಗಡಿಯಲ್ಲೂ ಇದೆ. ರಂಗನಾಥ್.
ಧನ್ಯವಾದ ಹರೀಶ್ ಮಾಹಿತಿಯಾಗಿ, ಹಾಗೆ ಪ್ರಮೋದ್ ಇಬ್ಬರಿಗೂ ಕೂಡ.